Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ನಮ್ಮ ತೋಟಕ್ಕೆ ಹೋಗಿದ್ದೆ ಹೂವು ಕಿತ್ಕೊಂಬರಕ್ಕಂತೆ. ಅದು ದಾಸವಾಳ ಗಿಡ ನನಗೆ ತುಂಬ ಇಷ್ಟ ದಾಸವಾಳ ಗಿಡ ಅಂದರೆ. ಅದೇ ಎಲ್ಲೋ ಕಲರ್ಸ್ ಗಿಡ ಹಾಕಿದ್ದೀನಿ, ಎಲ್ಲೋ ಕಲರು ಮತ್ತು ಪಿಂಕು, ರೆಡ್ಡು. ಅದು ನನಗೆ ಡೈಲಿ ಸಿಕ್ಕುತ್ತೆ ಹೂವು. ನಾನೇನು ಹೂವು ಏನು ಕೊಂಡಕ್ಕೆ ಹೋಗಲ್ಲ. ಅದು ದಾಸವಾಳ ಗಿಡ ಇದ್ದರೆ ಡೈಲಿ ದೇವ್ರಿಗೆ ಇಡ್ಬೋದಲ್ವ, ಅದರಿಂದ ನನಗೇನು ತುಂಬ ಯೂಸ್ ಆಗ್ತಾಯಿದೆ. ದಾಸವಾಳದ ಹೂವದಿಂದ ನಾನು ಎಣ್ಣೆ ಮಾಡ್ಕೊತೀನಿ, ಎಣ್ಣೆ ಕಾಯಿಸಿ ತಲೆಗೆ ಹಾಕ್ಕೊತೀನಿ. ಮತ್ತು ಅದ್ರ ಎಲೆ ಮೆಹಂದಿ ಥರ ಪೇಸ್ಟ್ ಮಾಡಿ ತಲೆಗೆ ಹಾಕ್ಕೊಂಡ್ರೆ ಅದು ಒಟ್ಟು ಮತ್ತು ಕೂದಲು ಉದುರೋದೆಲ್ಲ ತುಂಬ ಕಡಿಮೆ ಆಗುತ್ತೆ. ನೋಡಿ ಯಾವ ರೀತಿ ಇದೆ ಪಿಂಕು, ಇದು ಆರೆಂಜ್ ಕಲರ್ ಇದು. ಹಾಗೆ ದೇವ್ರ ಮನೆ ಇವತ್ತು ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋಕ್ಕೆ ಇಟ್ಟಿದ್ದೀನಿ. ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸ್ಬಿಟ್ಟು ಅವ್ರಿಗೆ ಬ್ರೇಕ್ಫಾಸ್ಟು ಎಲ್ಲ ಮಾಡಿ ಕ್ಲೀನ್ ಮಾಡೋಣ ಅಂತ ಇಟ್ಟಿದ್ದೀನಿ. ಏನಿದ್ರು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಮಿನಿಮಮ್ ಅಂದರೂ ನನಗೆ 2 ಅವರ್ ಬೇಕು. ಹೀಗೆ ಕ್ಲೀನ್ ಮಾಡಿ ಬಟ್ಟಿಡ್ತಾ ಇದ್ದೀನಿ ದೇವ್ರಿಗೆಲ್ಲನೂ. ಇವತ್ತು ಸಂಕಷ್ಟರಚತುರ್ಥಿ ಅಲ್ವಾ, ಅದಕ್ಕೆ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೀಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಹಾಗೆ ದೇವರಿಗೆಲ್ಲ ಪೂಜೆ ಮಾಡಿಬಿಟ್ಟು ನಾನು ಸಂಜೆ ಸಂಕಷ್ಟರಚತುರ್ಥಿಗೆ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಇಲ್ಲಿ ನಮ್ಮ ಕಡೆಯಲ್ಲೇ ತಿಂಗ್ಳಿಗೆ ಒಂದ್ಸತಿ ತುಂಬ ಗ್ರ್ಯಾಂಡಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿದೆ. ಹೀಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ.
ಆಲಿಗಲ್ಗೋತ್ರೋದ್ಭವಸ್ಯ ಸುರೇಶ್ ನಾಮಧೇಯಸ್ಯ ಸಾವಿತ್ರಮ್ಮ ನಾಮ್ನ್ಯಾः ಅಂಕಿತಾ ನಾಮ್ನ್ಯಾः ಕಿರಣ್ ಕುಮಾರ್ ನಾಮಧೇಯಸ್ಯ ಶರಣ್ಯಾ ನಾಮ್ನ್ಯಾः ಶಶಾಂಕ ಗೌಡ ನಾಮಧೇಯಸ್ಯ ಧನುಶ್ರೀ ನಾಮ್ನ್ಯಾः ಆರ್ಯನ್ ಅಗಸ್ತ್ಯ ನಾಮಧೇಯಸ್ಯ ಅವ್ಯನ್ ಅಗಸ್ತ್ಯ ನಾಮಧೇಯಸ್ಯ ಸಹ ಕುಟುಂಬಸ್ಯ ಉಪೇಂದ್ರ ಗೋತ್ರೋದ್ಭವಸ್ಯ ಹನುಮಂತಗೌಡ ನಾಮಧೇಯಸ್ಯ ರತ್ನಮ್ಮ ನಾಮ್ನ್ಯಾः ರಾಜೇಶ್ ನಾಮಧೇಯಸ್ಯ ಅನುಷಾ ನಾಮ್ನ್ಯಾः ಮೋನಿಶ್ ನಾಮಧೇಯಸ್ಯ ಚಿರಾಗ್ ಗೌಡ ನಾಮಧೇಯಸ್ಯ ರಾಕೇಶ್ ನಾಮಧೇಯಸ್ಯ ಅನುಷಾ ನಾಮ್ನ್ಯಾः ವೃಕ್ಷತ್ ಗೌಡ ನಾಮಧೇಯಸ್ಯ ಸಹ ಕುಟುಂಬ.
ಏಕಾರತಿ ಮಂಗಳನೀರಾಜನಂ ಸಂದರ್ಶಯಾಮಿ ರಕ್ಷ ರಕ್ಷಾಂ ಧಾರಯಾಮಿ. ಸರ್ವೋಪಚಾರ ಶಕ್ತ್ಯೋಪಚಾರ ಭಕ್ತ್ಯೋಪಚಾರ ಷೋಡಶೋಪಚಾರ ಪೂಜಾಂ ಸಮರ್ಪಯಾಮಿ.